ನಮಸ್ಕಾರ ಸ್ನೇಹಿತರೆ, ಜೈಸ್ವಾಲ್ ಅವರು ಆಸ್ಟ್ರೇಲಿಯಾ ವಿರುದ್ಧ ದೊಡ್ಡ ಯಾರು ಮಾಡದಂತ ದಾಖಲೆ ಒಂದು ಉಡಿಸ್ ಮಾಡಿದ್ದಾರೆ. ಯಾವ ರೀತಿಯಾಗಿ ಉಡಿಸ್ ಮಾಡಿದ್ದಾರೆ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀರಾ. ಅದಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ವಿಡಿಯೋ ಕೊನೆವರೆಗೂ ನೋಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಭಾರತ ತಂಡದವರು ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ದಾರೆ ಇವತ್ತು. ಅಂದರೆ 300ರ ಗಡಿ ದಾಟಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆ ಜೈಸ್ವಾಲ್ ಅವರು 150 ರನ್ ಮಾಡಿದ್ದಾರೆ. ಈ ಇವತ್ತು ಒಂದು ದೊಡ್ಡ ಒಂದು ದಾಖಲೆ ಮೊತ್ತವಾಗಿ ದಾಟ್ತಾ ಇದ್ದಾರೆ. ಇಲ್ಲಿ 200 ಬಂದರೂ ಬರ್ಬೋದು ಅವರು ಬ್ಯಾಟ್ ಕಡೆಯಿಂದ ಅಂತ ಹೇಳ್ಬೋದಾಗಿದೆ. ಹಾಗೆಯೇ ಮತ್ತೆ ನಮ್ಮ ಭಾರತ ತಂಡ ವಿರಾಟ್ ಕೊಹ್ಲಿ 8 ರನ್ ಮಾಡಿ ಆಡ್ತಿದ್ದಾರೆ, ಪಡಿಕಲ್ 25 ರನ್ ಮಾಡಿದ್ದಾರೆ. ನಮ್ಮ ಕನ್ನಡಿಗ KL Rahul 77 run ಮಾಡಿ ಔಟ್ ಆಗಿದ್ದಾರೆ. ಈ ರೀತಿಯಾಗಿ ಜಬರ್ದಸ್ತ್ ಆಗಿ ನಮ್ಮ ಭಾರತ ತಂಡ ಬ್ಯಾಟಿಂಗ್ ನಡೆಸ್ತಾ ಇದ್ದಾರೆ. ಮೊದಲ ಇನ್ನಿಂಗ್ಸ್ನಲ್ಲಿ 150ಕ್ಕೆ ಆಲ್ಔಟ್ ಆದವರು ಇವಾಗ 300+ ರನ್ ಮಾಡಿದ್ದಾರೆ ಅಂತ ಕೂಡ ಹೇಳ್ಬೋದು. ಕೇವಲ 2 ವಿಕೆಟ್ ಹೋಗಿದ್ದೇವೆ ಅಂತ ಹೇಳ್ಬೋದಾಗಿದೆ. ಹಾಗೆಯೇ ಇಲ್ಲಿ 104 ರನ್ನಿಗೆ ಕಟ್ಟಿ ಹಾಕಿದ್ದಾರೆ ನಮ್ಮ ಆಸ್ಟ್ರೇಲಿಯಾ ತಂಡದವರಿಗೆ ನಮ್ಮ ಭಾರತ ತಂಡದ ಬಾಲರ್ಗಳು. ಬುಮ್ರಾ 5 ವಿಕೆಟ್ ಪಡೆದಾರೆ. ಹಾಗೆಯೇ ಹರ್ಷಿತ್ ರಾಣಾ ಅವರು ಕೂಡ ಒಂದು ಅದ್ಭುತವಾದಂಥ ಬಾಲಿಂಗು, ಇವರು ಕೂಡ ಒಂದು 3 ವಿಕೆಟ್ ಪಡಿತಾರೆ. ಸಿರಾಜ್ ಕೂಡ 3 ವಿಕೆಟ್ ಪಡೆದಿದ್ದಾರೆ ಅಂತ ಹೇಳ್ಬೋದಾಗಿದೆ. ಹಾಗೇನೆ ನಮ್ಮ ಜೈಸ್ವಾಲ್ ಕಡೆಯಿಂದ ಬಂದರೆ ದಾಖಲೆ ಮೇಲೆ ದಾಖಲೆ ಅಂದರೆ ಟೆಸ್ಟ್ ಇತಿಹಾಸದಲ್ಲಿ ಯಾರು ಮಾಡದಂಥ ದಾಖಲೆ ಒಂದು ಅಂದರೆ 450+ ಮೊದಲ ಒಂದು ಶತಕಗಳೇನಿರುತ್ತೆ 150+ ಮಾಡಿದಂಥ ಮೊದಲ ಆಟಗಾರ ಗ್ರೇಮ್ ಸ್ಮಿತ್ ಆಗಿದ್ರು. ಅವರ ದಾಖಲೆ ಇವಾಗ ಮುರಿದು ಹಾಕಿದ್ದಾರೆ. ನಮ್ಮ ಜೈಸ್ವಾಲ್ ಅವರು 150 ಅಂದರೆ ಇಂಗ್ಲೆಂಡ್ ವಿರುದ್ಧ 214 ರನ್ ಮಾಡಿದ್ದಾರೆ, ಇಂಗ್ಲೆಂಡ್ ವಿರುದ್ಧನೇ 209 ರನ್ ಮಾಡಿದ್ದಾರೆ, ವೆಸ್ಟ್ ಇಂಡೀಸ್ ವಿರುದ್ಧ 171 ರನ್ ಮಾಡಿದ್ದಾರೆ. ಇವಾಗ ಆಸ್ಟ್ರೇಲಿಯಾ ವಿರುದ್ಧ border Gavaskar ಟ್ರೋಫಿಯಲ್ಲಿ 150ರ ಗಡಿ ದಾಟಿದ್ದಾರೆ. ಇನ್ನು not out ಆಗಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ. ಎಲ್ಲರಿಗೂ ಹೋಯ್ತಾರೆ ಅಂತ ಕಾದು ನೋಡ್ಬೇಕಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಯಾರು ಮಾಡದಂಥ ದಾಖಲೆ ನಿರ್ಮಿಸಿದ್ದಾರೆ. ಫಸ್ಟಲ್ಲಿ 4 ಶತಕಗಳಂದರೆ 150+ ಮಾಡಿದಂಥ ಮೊದಲ ಆಟಗಾರ ಗ್ರೇಮ್ ಸ್ಮಿತ್ ಇದ್ದರು. ಇವಾಗ ಅವ್ರದ್ದು ದಾಖಲೆ ಸರಿಸಮ ಆಗಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆಯೇ ಇನ್ನೊಂದು ದಾಖಲೆ ಏನಂದರೆ ಇಲ್ಲಿ ನಮ್ಮ ಭಾರತ ತಂಡದ ಒಂದು ಯಶಸ್ವಿ ಜೈಸ್ವಾಲ್ ಅವರು ಓಪನರ್ ಆಗಿ ಮೂರನೇ ಬಾರಿಗೆ ಆಸ್ಟ್ರೇಲಿಯಾ ವಿರುದ್ಧ ಶತಕ ಹೊಡೆದಿದ್ದಾರೆ. ಅದರಲ್ಲಿ ಕೂಡ ಏಷ್ಯಾನಲ್ಲಿ 1500 ರನ್ ಮಾಡುವ ಮುಖಾಂತರ ಮೊದಲ 15 ಮ್ಯಾಚ್ನಲ್ಲಿ 1500 ರನ್ ಮಾಡುವ ಮುಖಾಂತರ ಪ್ರಥಮ ಸ್ಥಾನಕ್ಕೆ ಬಂದು ತಲುಪಿದ್ದಾರೆ. ಮೊದಲನೇ ಸ್ಥಾನದಲ್ಲಿ ಚೇತೇಶ್ವರ್ ಪೂಜಾರ ಅವರಿದ್ದರು. ಅವರು 28 ಇನ್ನಿಂಗ್ಸ್ ತೆಗೆದುಕೊಂಡಿದ್ರು 15 ರನ್ ಮಾಡೋಕ್ಕೆ ಏಷ್ಯಾದ ಮೊದಲ ಆಟಗಾರರಾಗಿ ಹೊರ ಹೊಮ್ಮಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ನಿನ್ನೆ ಕೂಡ ಒಂದು ಹೇಳಿದ್ವಿ, ಯಾಕಂದರೆ ಪಾರ್ಟ್ನರ್ಶಿಪ್ ಭಾರತ ತಂಡದ ಕಡೆಯಿಂದ 191 ಹೈಯೆಸ್ಟ್ ಇತ್ತು ಆಸ್ಟ್ರೇಲಿಯಾದಲ್ಲಿ. ಇವಾಗ ಓಪನಿಂಗ್ ಸ್ಥಾನದಲ್ಲಿ 201 ರನ್ ಪಾರ್ಟ್ನರ್ಶಿಪ್ ಮಾಡಿ ಇದೊಂದು ದಾಖಲೆ ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ದಾಖಲೆ ಮಾಡಿದರೆ ನಮ್ಮ ಜೈಸ್ವಾಲ್ ಅವರು. ನಿಮ್ಮ ಅಭಿಪ್ರಾಯದ ಪ್ರಕಾರ ಜೈಸ್ವಾಲ್ ಅವರು 200 ರನ್ ಮಾಡ್ತಾರ ಅಥವಾ ಮಾಡಲ್ಲ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಸಪೋರ್ಟ್ ಮಾಡಿದ್ರೆ ಲೈವ್ ಆಗಿ ಅಪ್ಡೇಟ್ ತರಕ್ಕಾಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ.